ಹಾಯ್ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರಿ ವರ್ಕಲ್ಲಿ beadsstich ಹಾಕೋದು ಹೇಗೆ ಅಂತ ಹೇಳಿಕೊಡ್ತೇನೆ. ಫಸ್ಟ್ ಈ ಥರದ ಐರನ್ ನೀಡಲ್ ನೀವು ಯೂಸ್ ಮಾಡಬೇಕು. ಅಂದರೆ ನಿಮಗೆ ಜಾಸ್ತಿ ತುಲಿಪ್ ನೀಡಲ್ ಯೂಸ್ ಮಾಡಿದರೆ ಜಾಸ್ತಿ ಬೀಡ್ಸ್ ಇಟ್ಕೊಂಡು ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಜಾಸ್ತಿ ಈ ಥರದ್ದೇ ಐರನ್ ನೀಡಲಲ್ಲೇ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ಇದರದ್ದು ನೀಡಲ್ ಸ್ವಲ್ಪ ಉದ್ದ ಇರುವ ಕಾರಣ ನಿಮಗೆ ಒಮ್ಮೆಗೆ ತುಂಬ ಬೀಡ್ಸ್ ಹಿಡಲಿಕ್ಕಾಗತ್ತೆ. ಬಟ್ ತುಲಿಪ್ ನೀಡಲಲ್ಲಿ ನಿಮಗೆ 2 ಅಥವಾ ಒಂದು 3-4 ಬೀಡ್ಸ್ ಅಷ್ಟೇ ಹಿಡಿದು, ಆಯಿತಾ. ಸೊ ಈಗ ಏನು ಮಾಡಬೇಕಂದ್ರೆ ಕೆಳಗಡೆಯಿಂದ ಹೀಗೆ ಥ್ರೆಡ್ ತಗೊಂಡು ಫಸ್ಟಿಗೆ ನಾವು ಒಂದು ಬೀಡ್ಸನ್ನು ಸ್ಟಿಚ್ ಮಾಡಬೇಕು, ಆಯಿತಾ. ಸೊ ನೆಕ್ಸ್ಟ್ ನಾವು ರಿಟರ್ನ್ ಬಂದು ಇನ್ನೊಂದು ಬೀಡ್ಸ್ ಸ್ಟಿಚ್ ಮಾಡಬೇಕು, ಆಮೇಲೆ 2 ಬೀಡ್ಸ್ ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ನಾವು ಒಂದು beadsstich ಮಾಡಬೇಕು. ಸೊ ನೀಡಲ್ ಯಾವಾಗಲೂ ಸ್ಟ್ರೈಟಾಗಿ ಇಟ್ಕೊಳ್ಬೇಕು, ಕ್ರಾಸ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನಿಮಗೆ ಕ್ರಾಸ್ ಮಾಡಿದರೆ ನೀಡಲ್ ಹೋಗಿ ಆಚೆ ಈಚೆ ಹೋಗುತ್ತೆ, ಥ್ರೆಡ್ ಆಚೆ ಈಚೆ ಹೋಗುತ್ತೆ, ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ನೆಕ್ಸ್ಟ್ ನಾವು 2 beadsstich ಮಾಡುವ. ಬೀಡ್ಸ್ ನಡುವಲ್ಲಿ ಗ್ಯಾಪ್ ಬರಬಾರ್ದು. ಅದಕ್ಕೆ ಏನು ಟ್ರಿಕ್ಸ್ ಅಂದರೆ, ನೀವು ಕೆಳಗಡೆ ದಾರ ತುಂಬ ಉದ್ದ ಎಳಿಬಾರ್ದು, ಸ್ವಲ್ಪ ಹತ್ತಿರನೇ ಇಟ್ಕೊಳ್ಳಿ, ಆಯಿತಾ. ಸೊ ನೆಕ್ಸ್ಟ್ ನಾವು ಒಂದು beadsstich ಮಾಡ್ತಿದ್ದೇವೆ. ಸೊ ವಿಷಯ ಏನಂದರೆ, ನಿಮ್ಮ ಬೀಡ್ಸ್ ಲೈನು ಸ್ಟ್ರೈಟ್ ಮತ್ತು ಟೈಟ್ ಇರಬೇಕು ಅಂದರೆ 2 1 2 1 2 1 ಸ್ಟಿಚ್ ಮಾಡಬೇಕು, ಅಥವಾ 2 3 2 3 beadsstich ಮಾಡಬೇಕು. ಇನ್ನೊಂದು, ನೀವು ಥ್ರೆಡ್ ಸ್ವಲ್ಪ ತಗೊಳ್ಬೇಕು, ತುಂಬ ದೊಡ್ಡ ಚೈನ್ ತಗೊಂಡು ಅದಕ್ಕೆ ಬೀಡ್ಸ್ ಹಾಕೋದಲ್ಲ, ತುಂಬ ಕಡಿಮೆ ಅಂದರೆ ಚಿಕ್ಕ ಚೈನ್ ತಗೊಂಡು ಅದಕ್ಕೆ 1 ಅಥವಾ 2 ಅಥವಾ ಹಾಗೆ ಬೀಡ್ಸ್ ಹಾಕ್ಕೊಂಡು ಹೋಗಿ. ಈಗ ನೋಡಿ, ನಮ್ಮದು ಬೀಡ್ಸಲ್ಲಿ ಗ್ಯಾಪೇ ಬರಲಿಲ್ಲ ನೋಡಿ. ಸೊ ಇದರದ್ದು ಟ್ರಿಕ್ಸ್ ಏನಂದರೆ, ಜಸ್ಟ್ ನೀವು ಚೈನ್ ಚಿಕ್ಕದು ತಗೊಳ್ಬೇಕು. ಮತ್ತು ಬೀಡ್ಸ್ ಕೂಡ ಹಾಗೆ 1ರಿಂದ 2, ಅಂದರೆ 2 2 2 ಹಾಕಬಾರ್ದು, ಅಥವಾ 2 3 2 3 ಹಾಗೆ ಹಾಕಬೇಕು. ಅಂದರೆ ಒಂದೇ ನಂಬರಿದ್ದು ಬೀಡ್ಸ್ ಪದೇ ಪದೇ ಹಾಕಬಾರ್ದು. ಒಂದ ನೀವು 1 + 2 1 + 2 ಹಾಗೆ, ಅಥವಾ 2 + 3 2 + 3 ಹಾಗೆ, ಒಮ್ಮೆ 2 ಹಾಕಿದರೆ ಒಮ್ಮೆ 3 ಹಾಕಬೇಕು, ಆ ರೀತಿ, ಆಯಿತಾ. ಸೊ ಈಗ ನಾವು ರಿಟರ್ನು ಇದೇ ಚೈನಿಗೆ beadsstich ಮಾಡ್ತಾ ಹೋಗುವ ಈ ರೀತಿ. ಸೊ ಈಗ ಈ ರೀತಿ ಈಗ ನಾವು ಎಂಡ್ not ಕೊಡಬೇಕು. ಎಂಡ್ not ಕೊಡೋದು ಕೂಡ ನಿಮಗೆ ಸೇಮ್ ಮೆಥಡ್, ಏನು ಚೇಂಜ್ ಇಲ್ಲ. ನೀವು ಚೈನ್ ಸ್ಟಿಚ್ಚಲ್ಲಿ ಹೇಗೆ ಎಂಡ್ not ಕೊಡ್ತೀರಾ ಅದೇ ರೀತಿ ಇದು ಕೂಡ ಎಂಡ್ not ಕೊಡಲಿಕ್ಕೆ, ಆಯಿತಾ. ಸೊ ಈಗ ನಾನು ರಿಟರ್ನ್ ಒಂದು beadsstich ಮಾಡ್ತಿದ್ದೇನೆ. ನೋಡ್ಬೋದು ನೀವು, ನಾನು beadsstich ಮಾಡುವಾಗ ಎಷ್ಟು ಗ್ಯಾಪ್ ಇಲ್ಲದೆ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ತೇವೆ ಅಂದರೆ, ನೀವು ಬೇಕಾದರೆ 2 ಅಥವಾ 3 2 3 2 3 ಹಾಕ್ಬೋದು, ಅಥವಾ 1 2 1 2 ಹಾಕಿ. ಫೈನಲಿ ನೀವು ವರ್ಕ್ ಮಾಡಿ ಆದಮೇಲೆ ಬಟ್ಟೆಯಿಂದ ರಿಂಗಿಂದ ಬಟ್ಟೆ ತೆಗೆದಾದ್ಮೇಲೆ ಬೀಡ್ಸ್ ಲೈನ್ ಯಾವತ್ತೂ ಡ್ಯಾನ್ಸ್ ಮಾಡಬಾರ್ದು. ನೀವು ಡ್ಯಾನ್ಸ್ ಮಾಡಬಾರ್ದು ಅಂದರೆ ನಿಮ್ಮ beadsstitching ಟೈಟಾಗಿರಬೇಕು ಮತ್ತು ಪರ್ಫೆಕ್ಟಾಗಿ ಗ್ಯಾಪ್ ಬಿಡದೇ ಇಡಬೇಕು. ನೋಡಿ, ಈಗ ನಾನು ಇಷ್ಟು beadsstich ಮಾಡಿದೆ, ಸ್ವಲ್ಪನಾದರೂ ಗ್ಯಾಪ್ ಇದೆಯಾ? ಇಲ್ಲ. ಸೊ ಹಾಗಾಗಿ ನೀವು ನೋಡ್ಬೋದು ನಾನು ಚೈನ್ ಎಷ್ಟು ಚಿಕ್ಕದು ತಗೊಳ್ತಿದ್ದೇನೆ ಅಂತ. ನೀವು ಕೂಡ ಇದೇ ರೀತಿ ಇಷ್ಟೇ ಚಿಕ್ಕ ಚೈನ್ ತಗೊಂಡ್ರೆ ಏನಾಗುತ್ತೆ, ನಿಮ್ಮ ಬೀಡ್ಸ್ ವರ್ಕ್ ಈಸಿಯಾಗಿ, ನಿಮಗೆ ಈಸಿಯಾಗಿ beadsstich ಮಾಡಲಿಕ್ಕೆ ಪರ್ಫೆಕ್ಟ್ ಆಗುತ್ತೆ. ಅಂದರೆ ನೀವು ಕಲಿಯುವಾಗಲೇ ಗ್ಯಾಪ್ ಇಲ್ಲದೇ ಸ್ಟಿಚಸ್ ಕಲಿತ್ರೆ ನಿಮಗೆ ತುಂಬ ಈಸಿ ಆಗುತ್ತೆ, ಗೊತ್ತಾಯ್ತಾ? ನೀವು ಕಲಿಯುವಾಗನೇ ಗ್ಯಾಪ್ ಇಲ್ಲದೆ ಸ್ಟಿಚಸ್ ಕಲಿತ್ರೆ ನೀವು ಬ್ಲೌಸಸ್ಸಿಗೆಲ್ಲ ಮಾಡುವಾಗ ತುಂಬ ಈಸಿಯಾಗಿ ಬರುತ್ತೆ. ಇಲ್ಲದಿದ್ದರೆ ಏನಾಗುತ್ತೆ ನೋಡಿ, ನಾನು ನಿಮಗೆ ತೋರಿಸ್ತೇನೆ, ನೀವು ಮಾಡುವ ಮಿಸ್ಟೇಕ್ ಏನು ಅಂತ ತೋರಿಸ್ತೇನೆ. ಸೊ ಯಾರಿಗಾದ್ರು ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಬೇಕಾದರೆ ಕಮೆಂಟ್ ಮಾಡಿ, ಅಥವಾ ನನ್ನ ಬೇರೆ ನಂಬರ್ ಬೇರೆ ವಿಡಿಯೋದಲ್ಲಿ ನನ್ನ ನಂಬರ್ ಇದೆ, ಅದಕ್ಕೆ ಬೇಕಾದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಈಗ ನಿಮ್ಮ ಮಿಸ್ಟೇಕ್, ಕೆಲವರ ಮಿಸ್ಟೇಕ್ ಯಾಕೆ ನಿಮ್ಮ ಬೀಡ್ಸ್ ಮಿಡ್ಲಲ್ಲಿ ಗ್ಯಾಪ್ ಬರುತ್ತೆ ಅಂತ ಹೇಳ್ತೇನೆ ನೋಡಿ. ಈಗ ನೀವೀಗ ಥ್ರೆಡ್ ತೊಗೊಂಡ್ರಿ, 2 ಬೀಡ್ಸ್ ಹಾಕಿದ್ರಿ, ಆಯಿತಾ? ಸೊ ಇಷ್ಟು ದೊಡ್ಡ ಥ್ರೆಡ್ ತೊಗೊಂಡ್ರಿ ರಿಟರ್ನ್ ನೋಡಿ, ಈಗ 2 ಬೀಡ್ಸ್ ಹಾಕಿದ್ರಿ, ಇಲ್ಲಿ ತಗೊಂಡ್ರಿ, ಆಯಿತಾ? ಈಗ ಸ್ವಲ್ಪ ದೊಡ್ಡ ಬೀಡ್ಸ್ ಇದು ತಗೊಂಡ್ರಿ, ಥ್ರೆಡ್ 3 ಬೀಡ್ಸ್ ಹಾಕಿದ್ರಿ ನೋಡಿ, ರಿಟರ್ನ್ ದೊಡ್ಡ ಥ್ರೆಡ್ ತಗೊಂಡ್ರಿ, ಒಂದು 2 ಬೀಡ್ಸ್ ಹಾಕಿದ್ರಿ ನೋಡಿ, ಹೇಗೆ ಗ್ಯಾಪ್ ಬಂತು. ವಿಷಯ ಏನಂದರೆ, ಒಂದು ಬೀಡ್ಸ್ ಲೈನ್ ಟೈಟ್ ಇರಬೇಕು ಅಂದರೆ ಒಂದು ನಿಮಗೆ ಮೆಥಡ್, ನೀವು 2 3 2 3 ಹಾಕಬೇಕು, ಅಥವಾ 1 2 1 2 ಬೀಡ್ಸ್ ಹಾಕಬೇಕು, ಆಯಿತಾ? ಸೊ ಒಂದು ಹಾಕಿದರೆ ಸೆಕೆಂಡ್ 2 ಹಾಕಬೇಕು, ಆಮೇಲೆ ರಿಟರ್ನ್ 1 ಹಾಕಬೇಕು, ಆಮೇಲೆ 2 ಹಾಕಬೇಕು, ಹಾಗೆ. ಬಟ್ ಗ್ಯಾಪ್ ಬರೋದಕ್ಕೆ ರೀಸನ್ ಏನಂದರೆ, ನೀವು ಕೆಳಗಡೆಯಿಂದ ದಾರ ತಗೊಳ್ತೀರ ನೋಡಿ ಬೀಡ್ಸ್ ಹಾಕಲಿಕ್ಕೆ, ಆಗ ನೀವು ಇಲ್ಲಿ ದೊಡ್ಡ ಚೈನ್ ತಗೊಳ್ತೀರಾ, ಆಯಿತಾ? ನಾನೀಗ ಈ ಲೈನ್ ನೋಡಿ ಚಿಕ್ಕ ಚೈನ್ ತಗೊಂಡೇ ಹಾಕಿದ್ದು, ಎಲ್ಲಿಯೂ ಗ್ಯಾಪ್ ಇಲ್ಲ ನೋಡಿ, ಗ್ಯಾಪ್ ಇದೆಯಾ ನಾನು ಹಾಕಿದ್ದು? ಇಲ್ಲ. ಇದು ನಾನು ನಿಮಗೆ ತೋರಿಸಿರೋದು ಯಾಕಂದರೆ ನೀವು ತುಂಬ ದೊಡ್ಡ ಚೈನ್ ತಗೊಂಡ್ರೆ ಏನಾಗುತ್ತೆ, ಈ ರೀತಿ ಗ್ಯಾಪ್ ಬರುತ್ತೆ. ಅದಕ್ಕೆ ನೀವು ಬೀಡ್ಸ್ ಹಾಕುವಾಗ ತುಂಬ ಚಿಕ್ಕ ಚೈನ್ ತಗೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಮತ್ತು ಈಸಿ ಮೆಥಡಲ್ಲಿ ಕೂಡ ಮಾಡ್ಬೋದು ಪರ್ಫೆಕ್ಟಾಗಿ. ಇನ್ನೊಂದು ನೀಡಲಿದ್ದು ಹೇಳ್ತೇನೆ ನಾನು ನಿಮಗೆ, ಇದರಲ್ಲಿ ಲೈವಲ್ಲೇ ತೋರಿಸ್ತೇನೆ ನೋಡಿ. ಈಗ ಐರನ್ ನೀಡಲಲ್ಲಿ ನಿಮಗೆ ಇಷ್ಟು ಹಿಡಿತದೆ ಬೀಡ್ಸ್ ನೋಡಿ, ಕೌಂಟ್ ಮಾಡುವ ಎಷ್ಟಿದೆ ಎಷ್ಟಿದೆ ಬೀಡ್ಸ್? 2 4 6 8 10 12 14 16 18 20 22 24 ಬೀಡ್ಸ್ ಹಿಡಿಯಿತು ಒಂದು ಸಲಕ್ಕೆ, ಆಯಿತಾ? ಒಂದು ಸಲಕ್ಕೆ 24 ಬೀಡ್ಸ್ ಹಿಡಿಯಿತು. ನಾನು ನಿಮಗೆ ತುಲಿಪ್ ನೀಡಲಲ್ಲಿ ತೋರಿಸ್ತೇನೆ ಎಷ್ಟು ಹಿಡಿಯಿತು ನೋಡಿ. ತುಲಿಪ್ ನೀಡಲಲ್ಲಿ 3 6 8, ಆಯಿತಾ? ಇಷ್ಟು ಬೀಡ್ಸ್ ಹಿಡಿದರೆ ಏನಾಗುತ್ತೆ ಅಂದರೆ ನಿಮ್ಮ ವರ್ಕ್ ಫಾಸ್ಟ್ ಆಗುತ್ತೆ, ಪ್ಲಸ್ ನಿಮಗೆ ವರ್ಕ್ ನೀಟ್ ಆಗುತ್ತೆ. ಈ ನೀಡಲಲ್ಲಿ ಪ್ರಾಕ್ಟೀಸ್ ಆಯಿತು ಅಂದರೆ ಐರನ್ ನೀಡಲಲ್ಲಿ ನೆಕ್ಸ್ಟ್ ನಿಮಗೆ ಜರ್ದೋಸಿ ವರ್ಕಿಗೆಲ್ಲ ಈಸಿ ಆಗುತ್ತೆ. ಇದರಲ್ಲಿ ನಿಮಗೆ ತುಲಿಪ್ ನೀಡಲಲ್ಲಿ ಜರ್ದೋಸಿ ವರ್ಕ್ ಮಾಡಲಿಕ್ಕೆ ತುಂಬಾ ಕಷ್ಟ ಇದೆ. ಸೊ ಹಾಗಾಗಿ ಏನು ಮಾಡಬೇಕು, ನಾವು ಪ್ರಾಕ್ಟೀಸ್ ಮಾಡುವಾಗಲೇ ಚೈನ್ ಸ್ಟಿಚ್ ಇದರಲ್ಲಿ ತುಲಿಪ್ ನೀಡಲಲ್ಲಿ, ಸಿಲ್ಕ್ ಥ್ರೆಡ್ ಸ್ಟಿಚ್ಚು ತುಲಿಪ್ ನೀಡಲಲ್ಲಿ, ಇದರಲ್ಲಿ ಏನು ಮಾಡಬೇಕು ಅಂದರೆ ನೀವು beads work, zardozi work, chamki work, pearl work, cut bead work, ಎಲ್ಲ ಬೀಡ್ ವರ್ಕ್, ಬೀಡ್ ಐಟಮ್ ಇದೆಯಲ್ಲ ಅದನ್ನೆಲ್ಲ ನೀವು ಐರನ್ ನೀಡಲಲ್ಲಿ ಪ್ರಾಕ್ಟೀಸ್ ಮಾಡಿದರೆ ಫ್ಯೂಚರಲ್ಲಿ ನಿಮಗೆ ಜರ್ದೋಸಿ ವರ್ಕ್ ಮಾಡಲಿಕ್ಕೂ ಈಸಿ ಆಗುತ್ತೆ. ಯಾಕಂದರೆ ಆಲ್ರೆಡಿ ನಿಮಗೆ ಈ ನೀಡಲಲ್ಲಿ ಪ್ರಾಕ್ಟೀಸ್ ಜಾಸ್ತಿ ಇರುವ ಕಾರಣ ಇದರಲ್ಲಿ ನಿಮಗೆ ಈಸಿ ಆಗುತ್ತೆ. ಸೊ ನೋಡಿ, ಇದು ನಂದು ಈಸಿ ಮೆಥಡ್, ಅಂದರೆ ಇದು ಬಿಗಿನರ್ಸಿಗೆ ಯೂಸ್ ಆಗುವಂತಹ. ಇನ್ನೂ ನಾನು ತುಂಬ ವಿಡಿಯೋ ಮಾಡ್ತೇನೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಲೈಕ್ ಮಾಡಿದರೆ ನನಗೂ ಒಂದು ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಒಂದು ಖುಷಿ ಆಗುತ್ತೆ. ಇಲ್ಲದಿದ್ದರೆ ತುಂಬ ಜನ ವೀಡಿಯೋ ನೋಡ್ತಾರೆ, ಬಟ್ ಲೈಕ್ ಯಾರೂ ಮಾಡಲ್ಲ. ಜಸ್ಟ್ ಪ್ಲೀಸ್ ಒಂದು ಲೈಕ್ ಮಾಡಿ, ನನಗೂ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಒಂದು ಖುಷಿ ಆಗುತ್ತಲ್ವಾ. ಸೊ ಅದಕ್ಕೋಸ್ಕರ thank you. Aari class ಬೇಕು ಅಂತಾದರೆ ಜಾಯ್ನ್ ಆಗಿ. Thank you.